ಫಾರ್ ಟೈಮ್ ಬೀಯಿಂಗ್ ನಾನು ಟೆಂಪ್ರವರಿ ನಾಸ್ತಿಕ ಅಂತ ಘೋಷಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಚಾಮುಂಡಿ ಬೆಟ್ಟ, ನಂಜುಂಡೇಶ್ವರಿ ದೇವಸ್ಥಾನ, ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ, ಇವೆಲ್ಲ ಸುಮ್ಮನೆ ಈ ಥರ ದೇವಸ್ಥಾನಗಳು ಮತ್ತು ಇನ್ನೊಂದಷ್ಟು ಮಠಗಳು ಸೇರ್ಕೊಂಡಿದ್ದಾರೆ. ಸುತ್ತೂರು ಮಠ ಆಗಲಿ, ಕೋಡಿ ಮಠ ಆಗಲಿ, ಮಲ್ಲಿನ ಮಠ ಮಠ ಮಠಗಳು, ಹೀಗೆ ಸುಮಾರು ಜನ ಮಠಗಳು ಸೇರ್ಕೊಂಡಿದ್ದಾರೆ. ಸೊ ಇವರೆಲ್ಲ ಸೊ ಈ ಎಸ್ಪೆಷಲಿ ಚಾಮುಂಡೇಶ್ವರಿ ದೇವಸ್ಥಾನ ಮತ್ತು ನಂಜುಂಡೇಶ್ವರಿ ದೇವಸ್ಥಾನದವರು ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದ್ದಾರೆ, ದೇವಸ್ಥಾನದ ಆಡಳಿತ ಮಂಡಳಿಯವರು. ಸೊ ಇವರೆಲ್ಲ ಏನಂದರೆ ನನಗೆ ಸೇರಬೇಕಾಗಿರೋ ವಸ್ತು ಕ್ರೆಡಿಬಿಲಿಟಿನ ಅವರುಗಳು ದಾನ ಧರ್ಮ ಮಾಡ್ಕೊಂಡಿದ್ದಲ್ಲದೆ ನನಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ಮಡಗಿರೋರಂಗೆ ಎಲ್ಲರ ಹತ್ರ ಕತೆ ಹೇಳ್ಕೊಂಡು ನನ್ನ ಬೇರೆ ಬೇರೆ ಕ್ರೈಮ್ ಆ್ಯಕ್ಟಿವಿಟೀಸಲ್ಲಿ ಸಿಗಾಕ್ಸೋಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಾನು ಅದ್ರ ವಿರುದ್ಧ ಕೆಲಸ ಮಾಡಬೇಕಾಗಿ ಬಂದಿದೆ. ಜೊತೆಗೆ ನಾನು ಯಾವುದೇ ದೇವಸ್ಥಾನದ ಹೆಸರಲ್ಲಿ ಯಾವುದೇ ಪೊಸಿಷನ್ಸ್ನ ತೊಗೊಳ್ಳೋದಿಲ್ಲ, ಯಾವುದೇ ಕವಡೆ ಕಾಸನ್ನು ಈಗಂತಲೂ ತೊಗೊಂಡಿಲ್ಲ, ಮುಂದಕ್ಕೂ ತೊಗೊಳ್ಳೋದಿಲ್ಲ. ನಾನು ನನ್ನ ಸ್ವಂತ ಸಾಮರ್ಥ್ಯದಲ್ಲೇ ಎಲ್ಲನೂ ಸಂಪಾದನೆ ಮಾಡ್ಕೊಳ್ತೀನಿ. ಸೊ ಹೀಗಾಗಿ ಜೊತೆಗೆ ಅದು ಅಲ್ಲದೆ ನಾನೀಗ ಏಲಿಯನ್ ಇಂಜಿನಿಯರ್ಸ್ ಪಬ್ಲಿಷ್ ಮಾಡೋದ್ರಿಂದ ಅದು ಪಂಚಾಂಗದ ರೀತಿ ಕೆಲಸ ಮಾಡುತ್ತೆ. ಸೊ ಈಗ ಆಲ್ರೆಡಿ ಶ ಪಂಚಾಂಗ ಶಾಸ್ತ್ರ ನೋಡಿಕೊಂಡು ಶಾಸ್ತ್ರ ಹೇಳ್ತಾರಲ್ಲ, ಗರ ಶನಿಗ್ರಹ ಶನಿ ಕೆಟ್ಟವನ, ಗುರು ಕೆಟ್ಟವನಾಗಿದೆ ಅಂತ ಅದು ಇದೆಲ್ಲ ದಾನ ಧರ್ಮ ಎಲ್ಲ ತೊಗೊಳ್ತಾ ಇದ್ದಾರಲ್ಲ, ಸೊ ಅವ್ರ ಮೇಲೆಲ್ಲ ಪರಿಣಾಮ ಬೀಳುತ್ತೆ. ಹೀಗಾಗಿ ನಾನು ಫಾರ್ ಟೈಮ್ ಬೀಯಿಂಗ್ ನನ್ನ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಳೋದ್ರವರೆಗೆ ಬಗೆಹರಿಸ್ಕೊಳ್ಳೋವರೆಗೆ ಅದರಲ್ಲೂ ಪರ್ಟಿಕ್ಯುಲರ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ನೆಟ್ವರ್ಕ್ಗಳಲ್ಲಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋವರೆಗೆ ನಾನು ನಾಸ್ತಿಕ ಅಂತ ಘೋಷಣೆ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಮಾಡಬೇಕಾಗಿರೋ ಕೆಲಸಗಳಿಂದ ನಾನು ಯಾವತ್ತೂ ಹಿಂದೆ ಜರುಗಿದ್ದೇ ಇಲ್ಲ ಇವತ್ತುವರೆಗೆ, ಮುಂದೆ ಹಿಂದಕ್ಕೂ ಹೋಗೋದಿಲ್ಲ, ಈಗಲೂ ಮುಂದೆ ಕೂಡ ಯಾವತ್ತೂ ನಾನು ಕರ್ತವ್ಯ ದ್ರೋಹ ಮಾಡೋದೇ ಇಲ್ಲ. ನಾನು ಮಾಡಬೇಕಾದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ, ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತೀನಿ, ದೇವಸ್ಥಾನಗಳಲ್ಲಿ ನಾನು ಮಾಡಬೇಕಾದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ. ಈಗ ಆಲ್ರೆಡಿ ನಾನು ಬಂಡಿ ಬಂಡಿ ಬನ್ನೂರು ಬಂಡಿ ಹಬ್ಬದಲ್ಲಿ ಯಾರು ಪ್ರಾಜೆಕ್ಟ್ ಮಾಡಬೇಕು ಅಂದ್ಕೊಂಡಿದ್ದಿಲ್ಲ, ಅದೆಲ್ಲ ಖಂಡಿತ ಮಾಡೇ ಮಾಡ್ತೀನಿ, ಅದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಆದರೆ ನಾಸ್ತಿಕ ಅಂತ ಘೋಷಣೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಬೇರೆಯವರು ಸುಮ್ಮನೆ ನಾನು ವಾದ ಕೂಡ ಹಾಗೆ ಮಾಡ್ತೀನಿ, ನಾನು ನಾಸ್ತಿಕ ಅಂತಲೇ ವಾದ ಮಾಡ್ತೀನಿ ಮುಂದಕ್ಕೆ. ಯಾಕೆ ಅಂದರೆ ಮುಂದೆ ಫ್ಯೂಚರ್ ಡೇಸಲ್ಲಿ ಈಗ ನನ್ನ ವಿಷಯ ಹೊರಗಡೆ ಬರ್ತಿದ್ದಂಗೆ ಮಾತಾಡಬೇಕಾಗಿ ಬರುತ್ತೆ. ಅವರು ಮಠಾಧಿಪತಿಗಳು ಇವು ಸಾರಿ ಪರ್ಟಿಕ್ಯುಲರ್ಲಿ ದೇವಸ್ಥಾನ ಆಡಳಿತ ಮಂಡಿಯವರು ಮತ್ತು ಅವ್ರಿಗೆ ಸಂಬಂಧಪಟ್ಟ ಚೇಳಗಳಿರ್ತಾರಲ್ಲ, ಅವ್ರ ನೆಟ್ವರ್ಕ್ ಜನಗಳು, ಅವರೆಲ್ಲ ನನ್ನ ವಿರುದ್ಧ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗ ವಾಗ್ವಾದ ಎಲ್ಲ ನಡೆಯುತ್ತೆ, ಇನ್ನೂ ಇದು ಇಷ್ಟಕ್ಕೆ ಮುಗಿಯಲ್ಲ, ತುಂಬ ದೊಡ್ಡದಾಗಿ ಹೇಳ್ಕೊಂಡು ಹೋಗುತ್ತೆ. ಸೊ ಹೀಗಾಗಿ ನಾನೇ ಟೆಂಪ್ರವರಿ ನಾಸ್ತಿಕ ಅಂತ ನನ್ನಷ್ಟಕ್ಕೆ ನಾನೇ ಘೋಷಿಸ್ಕೊಳ್ತಾ ಇದ್ದೀನಿ. ಮುಂದಕ್ಕೆ ಬಂದಿದ್ದು ನೋಡ್ಕೊಳ್ಳೋದ.